ಗಂಟೆಯಲ್ಲಿ ಮಾತಾಡಬೇಕಾಗುತ್ತೆ ಅಂದ್ರೆ ಸಿ ಎಸ್ಪೆಷಲಿ ಈಗ ಟೈಟಲ್ ಬಂದಾಗ ನನಗೆ ನಿಜವಾಗ್ಲು ಬಾಯ್ ಜನ ಪ್ರೇಮ್ ಪ್ರೇಮ್ ಮಾಡ ಕರೆದ್ರು ಬಂದು ನಾಚ್ ಮಾಡ್ಕೊಂಡು ಬಂದು ನನ್ ಯಾಕೆ ಕರೀತವ್ರೆ ನಾನು ಇವ್ರಿಗಿಂತ ಜೂನಿಯರ್ ಅಲ್ವಾ ಇಪ್ಪತ್ತೈದು ವರ್ಷ ತುಂಬಿದ್ದೆ ಸಿನಿಮಾ ಇಂಡಸ್ಟ್ರಿ ಬಂದು ಇವ್ರು ಬಂದಾಗ ನಾನು ಚಟ್ಟಿ ಹಾಕೊಂಡು ಮಾಡ್ತಿದ್ದೆ ಆಮೇಲೆ ಟೈಟ್ಲ್ ನೋಡಿದಾಗ ಅನಿಸ್ತು ಓಕೆ ಮೇ ಬಿ ಅಪ್ಪ ಐ ಲವ್ ಯು ನನ್ ಟೈಟ್ಲ್ಗೆ ಮೇ ಬಿ ಥಾಟ್ ಐ ವಿಲ್ ಬಿ ಸೂಟಬಲ್ ಅಂತ ಇನ್ನು ಅಪ್ಪನ ಬಗ್ಗೆ ನಾನು ಮಾತಾಡೋದಕ್ಕಿಂತ ಆಕ್ಚುಲಿ ಇಲ್ಲಿರೋ ಪ್ರತಿಯೊಬ್ಬರಿಗೂ ಅವ್ರ ಜೊತೆ ಒಂದು ಮೆಮೊರಿ ಒಂದು ನೆನಪು ಇದ್ದೇ ಇರುತ್ತೆ ಅಂತ ನಾನು ಅನ್ಕೊಂಡು ಸಾವಿರ ಈಗ ಒಂದು ಚೆನ್ನಾಗಿ ಕೇಳಿದ್ರು ಎಲ್ಲರನ್ನು ಬೈತಾನೆ ಮಾತು ಶುರು ಮಾಡ್ತಿದ್ರು ಅಂತ ನನಗ ಆ ವಿಚಾರದಲ್ಲಿ ಏನು ಭೇದ ಭಾವ ಮಾಡಿಲ್ಲ ನನಗೂ ಬೈದೇ ಶುರು ಮಾಡೋದು ಯಾವಾಗ್ಲೂ ಮೈಕಲ್ ಹೇಳಕ್ಕಾಗಲ್ಲ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಬಟ್ ಈ ವದಿ ಒಂದು ಈ ಹಾಡು ಮತ್ತೆ ತಂದೆ ಇರೋವರೆಗೂ ಯಾವ ಯುವಕರಿಗೂ ಗೊತ್ತಾಗಲ್ಲ ಕಳ್ಕೊಂಡ ಮೇಲೆ ಅವ್ರ ವ್ಯಾಲ್ಯೂ ಏನು ಅವ್ರ ತೂಕ ಏನು ಅವ್ರ ಬೆಲೆ ಏನು ಅಂತ ಗೊತ್ತಾಗುತ್ತೆ ನನಗೆ ಇಪ್ಪತ್ತಾರು ಇಪ್ಪತ್ತೇಳು ವರ್ಷ ನಮ್ಮ ತಂದೆ ಬಿಟ್ಟಲ್ಲ ಅದಾದ ನಂತರ ಜೀವನ ಏನು ಅದಕ್ಕೆ ಮುಂಚೆ ಜೀವನ ಏನು ಅದ್ರ ಕಷ್ಟ ಏನು ಅಂತ ನಾನ್ ಚೆನ್ನಾಗಿ ನೋಡಿದ್ದೀನಿ ಅದನ್ನ ನೋಡಕ್ ಮುಂಚೆನೆ ನಿಮಗೆ ಅವಕಾಶ ಇದ್ರೆ ನಿಮ್ಮ ತಂದೆಯವ್ರ ಜೊತೆಗಿದ್ರೆ ಅವ್ರ ಪ್ರೀತಿಗೆ ಅವ್ರ ಕಷ್ಟಕ್ಕೆ ಒಂದು ಬೆಲೆ ಕೊಟ್ಟು ಪ್ರತಿಯೊಬ್ರು ಅಪ್ರಿಶಿಯೇಷನ್ ಕೊಡಿ ಅಷ್ಟೇ ನನಗಿಂತ ಜಾಸ್ತಿ ಏನು ಕೇಳಲ್ಲ ಅಂತ ಐ ಲುಕ್ ಟು ಪ್ರೇಮವ್ ನೋಡ್ಬಿಟ್ಟು ಹೇಳ್ತೀನಿ ಯಾಕಂದ್ರೆ ಇವರು ಹೀರೋ ಆದರೂ ಸಹ ನಮ್ಮ ಇಂಡಸ್ಟ್ರಿಗೆ ಒಂದು ಹೀರೋಯಿನ್ ಅಂತಂದಿದ್ದಾರೆ ಮನೆಯಿಂದ ವೆರಿ ಲಕ್ಕಿ ಹೀರೋಯಿನ್ ಸಿಂಡ್ ಲವ್ಲಿ ಸಿನಿಮಾವೆ ನನಗೆ ಆಕ್ಚುಲಿ ಈ ಹಾಡುಗಳು ಬೇಕಾದ್ರೆ ಕವಿರಾಜ್ ಸರ್ ಆಚುಲಿ ಸ್ಪೆಷಲ್ ಆಗಿ ಮಾಡಲೇಬೇಕಾಗಿದೆ ಯಾಕಂದ್ರೆ ನನ್ನ ಮೊದಲ ಸಿನಿಮಾಗೆ ಅವರೇ ಇವತ್ತಿಗೂ ಹಾಡುಗಳು ಎಷ್ಟೊಂದು ಕೇಳ್ತಾರೆ ನನಗೆ ಹೇಳ್ತಾರೆ ಹಾಡು ತುಂಬಾ ಚೆನ್ನಾಗಿತ್ತು ಸರ್ ನಾನು ಬರ್ದು ಇಲ್ಲ ಮಾಡುವ ಎಲ್ಲ ಪಾಪ ಕ್ರೆಡಿಟ್ ಅವರೇ ಹೋಗ್ಬೇಕೆ ಸೊ ಥ್ಯಾಂಕ್ ಯು ಸೊ ಮಚ್ ಸರ್ ನನಗೂ ಒಂದು ನನ್ನ ಕೈಯಲ್ಲಿ ಒಂದು ಒಳ್ಳೆ ಮ್ಯೂಸಿಕಲ್ ಸರ್ ಥ್ಯಾಂಕ್ ಯು ಅಂಡ್ ನಾವು ಅಪ್ಪ ಎಲ್ಲರೂ ಸಿನಿಮಾಗೆ ಹೇಳೋದಾದ್ರೆ ಆ ನಾನೇ ಅವ್ರದ್ದು ಪ್ರತಿಯೊಂದು ಪ್ಲಸ್ ಅವ್ರ ಬ್ಯಾನರ್ ಬೇರೆ ಅಂಡ್ ಅವ್ರು ಬೇರೆ ಥರ ನಾವು ಅವ್ರನ್ನ ಚಿಕ್ಕ ವಯಸ್ಸಲ್ಲಿ ನೋಡ್ ನೋಡಿದ್ರೀತಿನೇ ಬೇರೆ ಈಗ ಅವ್ರು ಮಾಡ್ತಾ ಇರೋ ಪಾತ್ರಗಳೇ ಬೇರೆ ಸರ್ ಒಂದ್ ಒಳ್ಳೆ ಮೆಸೇಜ್ ಇಟ್ಕೊಂಡು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸೊಸೈಟಿಗೆ ಏನು ಕೊಡಬೇಕು ಅಂತಿದ್ದೀರಾ ನಿಮ್ಮ ಎಫರ್ಟ್ಸ್ ಸಕ್ಸಸ್ ಆಗಲಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ ಅಣ್ಣ ನೋಡ್ತಾರೆ ಇವರು ಅಣ್ಣಾನ ಅಂತ ಇಪ್ಪತ್ತೆರಡು ವರ್ಷ ಆದ್ರೂ ನಮ್ ಕಿಂತೋ ತರ ಕಾಣಿಸ್ತಿದಿರಾ ಥ್ಯಾಂಕ್ ಯು ವೆರಿ ಮಚ್ ಇನ್ನು ಮೂವತ್ತು ವರ್ಷ ನೀವು ಹಿಂಗೇರಿ ನಾವು ಬಂದು ನಿಮ್ಗೆ ಕ್ಯಾರೆಕ್ಟರ್ ಮಾಡೋ ಥರ ಆಗ್ತಿವಾಗ ಮತ್ತೊಮ್ಮೆ ಇಡೀತಾರೆ ಹೇಳ್ತಾರೆ ಮಾತನಾಂಗ್ ಥ್ಯಾಂಕ್ ಯು ವೆರಿ ಮಚ್